ಇದು ಯಾವ ಆಕ್ಟಿವಿಟಿ ಇಂಗ್ಲಿಷ್ ವರ್ಡ್ಸ್ ಇಂಟ್ರಡಕ್ಷನ್ ಆಕ್ಟಿವಿಟಿ ಇಂಗ್ಲಿಷ್ ಪದಗಳ ಕಿರು ಪರಿಚಯ ನೋಡಿ ನಿಮಗೆಲ್ಲ ಕೆಲವು पिक्चर्स ಅನ್ನು ತೋರಿಸ್ತೀನಿ ನೀವು ಅದನ್ನ ಐಡೆಂಟಿಫೈ ಮಾಡಿ ಹೇಳ್ತಾ ಹೋಗ್ಬೇಕು ವಾಟ್ ಇಸ್ ದಿಸ್ this uh, what is tiger ಹೇಳ್ತಾ ಇದಾ ಹೌದು ವಾಟ್ ಇಸ್ आवर ನ್ಯಾಷನಲ್ ಅನಿಮಲ್ ಟೈಗರ್ ಟೈಗರ್ It is our national bird. What is our national bird? Bird. What is our national bird? Very good. Very good. Pick up. What is this? This is uh. mango. Very good. Mango. It is our national fruit. Can fruit. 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 National fruit. National fruit. National मैंगो नम राष्ट्रीय हम अंड्मील फ्लॉग नीवल

ಲೋಟಸ್ ಯಾವುದು ನಮ್ಮ ರಾಷ್ಟ್ರೀಯ ಹೂರಿ ಗುಡ್ ಯಾವುದು ಲೋಟಸ್ ಕಮಲಾ ನೋಡಿ ಇವೆಲ್ಲ ಕೂಡ ನಮ್ಮ ದೇಶಕ್ಕೆ ಸಂಬಂಧಿಸಿದಂತವು ಅವರ್ ನೇಷನ್ ಅವರ್ ಕಂಟ್ರಿ ಅಲ್ವಾ ಈ ನೀ ವಿಷಯಕ್ಕೆ ಸಂಬಂಧಿಸಿದಂತೆ ನಿಮ್ಗೆ ಇಂಗ್ಲಿಷ್ ವರ್ಡ್ಸ್ ಗಳ ಕೆಲವೊಂದನ್ನ ಹೇಳ್ಕೊಟ್ಟಿದ್ದೀನಿ ನಾಳೆ ಇದನ್ನೇ ನೀವು ಪ್ರಾಕ್ಟೀಸ್